ಮಡಿವಾಳೇಶ್ವರರ ಜೀವನ ಅಧ್ಯಯನ ಮಾಡಬೇಕು ಅಂದ್ರೆ ಮಡಿವಾಳಪ್ಪ ಆದ್ರೆ ಮಾತ್ರ ಅರ್ಥ ಆಗ್ತದಿಲ್ಲ ಅಂದ್ರೆ ಅರ್ಥ ಆಗಲ್ಲ. ಪುಸ್ತಕ ಓದ ಮೇಲೆ ಮಡಿವಾಳಪ್ಪನವರ ಬದುಕು ತಿಳ್ಕೊಳ್ತೀವಿ ಎನ್ನುವಂಥದ್ದು ಸುಳ್ಳಾಗ್ತದೆ. ಆಗಲೇ ಅದಕ್ಕೆ ಹೇಳಿದ್ರು ಕಬೀರ ಶ್ರೀಗಳವರು, ಯಾವುದನ್ನು ಸತ್ಯವನ್ನು ಜಗತ್ತು ಒಪ್ಪಿಕೊಳ್ಳಿಲ್ಲೋ ಆ ಸತ್ಯವನ್ನು ಪ್ರತಿಪಾದನೆ ಮಾಡಿದ ಪರಿಣಾಮಕ್ಕೆ ಏನೆಲ್ಲ ಕಷ್ಟವನ್ನು ಅನುಭವಿಸಬೇಕಾಯಿತು ಅನ್ನುವಂಥ ವಿಚಾರ. ಮಡಿವಾಳಪ್ಪನವರು ಕೊಟ್ಟಿರುವಂಥ ಪದಗಳು ಸತ್ಯದ ಪದಗಳ ಆಗ್ಯಾದ ಅನ್ನೋದಕ್ಕೇ ಬಹಳಷ್ಟು ಜನ ಒಪ್ಪಿಕೊಳ್ಳಕ್ಕ ಒಪ್ಪಿಕೊಳ್ಳಕ್ಕ ಇವತ್ತಿಗೂ ತಯಾರಿಲ್ಲ. ಅಂಥ ಒಂದು ಮಡಿವಾಳಪ್ಪನವರ ಜೀವನ ದರ್ಶನವನ್ನು ನೀವುಗಳೆಲ್ಲ ಕೇಳ್ತಿದ್ದೀರಿ ಅಂದರೆ ಬಹಳ ಪುಣ್ಯವಂತರಿದ್ದೀರಿ. ಅಂಥ ಮಡಿವಾಳಪ್ಪನವರು ಮಾಡಿ ಉಣ್ಣು ಮತ್ತು ಬೇಡಿ ಉಣ್ಣು ಅನ್ನುವಂಥ ಪದದ ಬಳಕೆಯನ್ನು ನೀವೆಲ್ಲ ಗಮನಿಸಿದ್ದೀರಿ. ಮಾಡಿ ಉಣಬೇಕು ನಾವು ಬೇಕಾದಷ್ಟು, ಬೇಡಿ ಉಣ್ಣು ಅವರು ನೀಡಿದಷ್ಟು ಅನ್ನುವಂಥ ವಿಚಾರ ನಾವೆಲ್ಲ ಕೇಳ್ಕೊಂಡು ಬಂದಿದ್ದೀವಿ. ಮಾಡಿ ಉಣ್ಣೋದಕ್ಕೂ ಬೇಡಿ ಉಣ್ಣೋದಕ್ಕೂ ವ್ಯತ್ಯಾಸ ಏನು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತದೆ. ಯಾವುದನ್ನ ಈ ಶರೀರ ಭೂಮಿಗೆ ಅರ್ಪಣೆಯನ್ನ ಮಾಡಿ ಈ ಶರೀರದೊಳಗೆ ಹರಿಯುವಂಥ ಆ ಬೆವರ ಹನಿ ಯಾವಾಗ ಭೂಮಿಗೆ ತಾಕ್ತದ ಆಗ ಮಾತ್ರ ಮಾಡಿದ ಕಾಯಕ ಸಾರ್ಥಕ ಆಗ್ತದ. ಇನ್ನೊಬ್ಬರ ಹೊಟ್ಟಿ ಮೇಲೆ ಬದುಕಾಕತ್ರಿ ಅಂತಂದ್ರ ಅದು ಬೇಡಿ ಉಂಡಂಗ ಆಗ್ತದೆ. ಬೇಡಿ ಉಣ್ಣೋದಕ್ಕೂ ನೀಡಿ ಉಣ್ಣೋದಕ್ಕೂ ವ್ಯತ್ಯಾಸ ಕಾಯಕದ ಪರಿಕಲ್ಪನೆಯನ್ನ ಕೊಡ್ತಾರ. ನೀವೆಲ್ಲ ಹಾಡು ಕೇಳಿರಿ. ಯಾವ ಹಾಡು ಅಂತಂದ್ರ ನೀನೇ ರಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕೃಷ್ಣ, ಎಲ್ಲವೂ ನೀನೇ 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 ಅಂತ ಹೇಳಿ ಲಾಸ್ಟಿಗೆ ದೇವ್ರ ಎಲ್ಲದನ ಅಂತ ಹೇಳಿ ಆ ಹಾಡಿನೊಳಗೆ ಬಹಳ ಚಲೋ ಬರೀತಾರ. ಏನ ಬರೀತಾರಂದ್ರ, ಗುಡಿಯ ಕಟ್ಟಿದ ಬಡವನ ಎದೆಯ ಗುಡಿಯ ಒಳಗೆ ಇರುವೆ ನಾನು ಅಂತ. ದೇವ್ರ ಗುಡಿಯಾಗಿಲ್ಲ, ಆದ್ರೆ ದೇವ್ರ ಎಲ್ಲಿ ಅದಾನ, ದೇವರ ಎಲ್ಲಿ ಅದಾನ ಅನ್ನೋದಕ್ಕೆ ಕಲ್ಪನೆಯನ್ನ ಕೊಡ್ತಾರೆ, ಕಾಯಕದ ಪರಿಕಲ್ಪನೆಯನ್ನ ಕೊಡ್ತಾರ. ಗುಡಿಯ ಕಟ್ಟಿದ ಬಡವನು, ಗುಡಿ ಕಟ್ಟವ್ರು ಯಾರು ಗೊತ್ತಲ್ಲ ನೀವು. ಗುಡಿಯ ಕಟ್ಟಿದ ಬಡವನ ಎದೆಯ ಗುಡಿಯ ಒಳಗೆ ಇರುವೆ ನಾನು. ಅಷ್ಟೇ ಅಲ್ಲ, ಮುಂದುವರೆದು ಒಂದು ಮಾತು ಹೇಳ್ತಾರ, ಯಾವ ಬೆಳೆಯ ನಡುವೆ ರೈತ ಬಸಿದ, ಯಾವ ರೈತ ಹೊಲದೊಳಗ ಕೆಲಸವನ್ನ ಮಾಡ್ತಾನ, ತೋಟದಾಗ ಕೆಲಸ ಮಾಡಕತ್ತಾನ, ಅದನ್ನ ಭಾಳ ಚಲೋ ಡಿಸ್ಕ್ರೈಬ್ ಮಾಡ್ತಾರ.
ಬೆಳೆಯ ನಡುವೆ ರೈತ ಬಸಿದ, ನೋಡ್ರಿ ಎಷ್ಟು ಚಲೋ. ಬೆಳೆಯ ನಡುವೆ ರೈತ ಬಸಿದ ಬೆವರ ಹನಿಯಲ್ಲಿ ಇರುವೆ ನಾನು. ಸುಮ್ಮನೆ ನನಗೆ ಪೂಜೆ ಮಾಡಿ ಯಾಕೆ ಮಳ್ಳಾಗಕತ್ತೀರ ಮಾರಯ್ಯ, ನಾ ಎಲ್ಲಿದ್ದೀನಿ ಅಂದ್ರೆ ಕಾಯಕ ಜೀವಿಗಳು ಎಲ್ಲದಾರ, ಆ ಕಾಯಕ ಮಾಡೋ ಜೀವಿನೇ ನಾನೇ ಆಗಿದ್ದೀನಿ ಅನ್ನುವಂಥ ದೇವರ ಸಂದೇಶ ನಾವು ತಿಳ್ಕೊಳ್ಬೇಕಾಗ್ಯದೆ. ಅದನ್ನೇ ಮಾಡಿ ಉಣ್ಣು ಬೇಡಿ ಉಣ್ಣು ಅನ್ನುವಂಥ ಪರಿಕಲ್ಪನೆಯನ್ನ ಕೊಟ್ವಿ. ಕಾಯಕವೇ ಕೈಲಾಸ ಅಂತ ಕರೆದ್ವಿ. ಕಾಯಕಕ್ಕೂ ಕಮಲೆ ಕೆಲಸಕ್ಕೂ ಕೂಲಿಗೂ ಬಹಳ ವ್ಯತ್ಯಾಸದ. ಎಲ್ಲದಕ್ಕೂ ಕಾಯಕ, ನಮ್ಮ ಕಾಯಕ ಏನಾದ್ರ ಇಸ್ಪಟ ಆಡೋದು ನಮ್ಮ ಕಾಯಕನೇ ಅಂತಿರ್ತಾರ ಬಹಳ ಮಂದಿ. ಇಸ್ಪೀಟ್ ಆಡೋದು ಕಾಯಕ ಅಲ್ಲ. ನಮ್ಮ ಕಾಯಕ ಏನದ ರೀ, ರಾತ್ರಿ ಒಂಬತ್ತಾಯ್ತಂದ್ರೆ ಹೊಲದಾಗ ಕುಂತಿರ್ತೀವಿ, ಅಂದ್ರೆ ಒಂದ್ ನಾಲ್ಕು ಬಾಟ್ಲಿ ಇಟ್ಕೊಂಡು ಕುಂತಿರ್ತೀವಿ ಅಂತ. ಇದಕ್ಕೆಲ್ಲ ಕಾಯಕದ ಶಬ್ದಗಳನ್ನ ಬಳಸಿದ್ವಿ ಅಂದ್ರೆ ಅದಕ್ಕೆ ಕಿಮ್ಮತ್ತ ನಾವು ಕಳ್ದಂಗ ಆಗ್ತದೆ. ಕಾಯಕವನ್ನ ಅಷ್ಟು ಸುಲಭಕ್ಕೆ ಯಾವುದನ್ನು ಬಳಸಾಕ್ ಹೋಗಬಾರ್ದು. ಒಂದೊಂದು ಪದ ಬಳಸ್ಬೇಕಂದ್ರೆ ಯೋಚನೆ ಮಾಡಿ ಬಳಸ್ಬೇಕು. ಅಷ್ಟು ಪದಗಳ ಬಳಕೆ ನಮ್ಮ ಕನ್ನಡ ಸಾಹಿತ್ಯದೊಳಗೆ ಬಹಳ ದೊಡ್ಡ ಒಂದು ಸಂಗ್ರಹಣವನ್ನ ಕೊಟ್ಟಿದೆ. ಅಂಥ ಪದಗಳನ್ನು ಸುಮ್ ಸುಮ್ನ ಬಳಸಿದ್ವಿ ಅಂತಂದ್ರೆ ಕನ್ನಡಕ್ಕ ನಾವೇ ಕಳಂಕಿರಾಗ್ತೀವಿ, ಕನ್ನಡಕ್ಕೆ ನಾವೇ ಕಳಂಕಿತರಾಗ್ತೀವಿ. ಹಾಗಾಗಿ ಪದಗಳನ್ನು ಅಷ್ಟು ಸುಲಭಕ್ಕೆ ಬಳಸಬಾರ್ದು. ಆ ಪದಗಳ ನೀವೆಲ್ಲ ಗೊತ್ತದ, ನೀವು ಬೈತಿರ್ತೀರ ಮಕ್ಕಳಿಗೆ ಮುಠಾಳ ಅಂತ ಬೈತೀರಿ, ಮುಠಾಳ ಅಂತ ಬೈತೀರಿಲ್ಲ ಮಕ್ಕಳಿಗೆ. ಮುಠಾಳ ಅಂದ್ರೆ ಏನು ಗೊತ್ತ ನಮ್ಮ ಕನ್ನಡದೊಳಗೆ? ನೀವು ನಾನು ಮೈಸೂರಿನೊಳಗೆ ಅಧ್ಯಯನ ಮಾಡ್ಬೇಕಾದ್ರ ಮೈಸೂರು ಯೂನಿವರ್ಸಿಟಿ ಒಳಗ ಮಾನಸ್ ಗಂಗೋತ್ರಿ ಯೂನಿವರ್ಸಿಟಿ ಅಂತದ. ಆ ಯೂನಿವರ್ಸಿಟಿ ಒಳಗೆ ಒಂದು ದೊಡ್ಡ ಲೈಬ್ರರಿ ಅದ. ಇಲ್ಲಿಂದ ಏನಲ್ಲಿ ಕೆಳಗೆ ನಾವು ಕಾರ್ ನಿಲ್ಲಿಸಿ ಬಂದೀವಲ್ಲ, ಇಲ್ಲಿಂದ ಅಲ್ಲಿ ತನಕ ದೊಡ್ಡ ಲೈಬ್ರರಿನೇ ಆಗುತ್ತೆ. ಅಷ್ಟು ದೊಡ್ಡ ಲೈಬ್ರರಿ ಅದ. ಅದ್ರ ಒಳಗೆ ಒಬ್ಬ ಪಿ ಎಚ್ ಡಿ ಮಾಡ್ಯಾನ, ಸಂಶೋಧನೆ ಮಾಡ್ಯಾನ. ಏನು ಸಂಶೋಧನೆ ಮಾಡ್ಯಾನ ಅಂದ್ರೆ ಬರೀ ಬೈಗಳ ಮೇಲೆ, ಬೈಗಳ ಮ್ಯಾಲನೆ ಸಿ ಒಬ್ಬ ಪಿ ಎಚ್ ಡಿ ಮಾಡ್ಯಾನ. ಮುಠಾಳ ಅಂತ ನೀವೇನು ಬೈತಿರಲ್ಲ, ಮುಠಾಳ ಅನ್ನೋ ಪದಕ್ಕೆ ಬಹಳ ಚಲೋ ಅರ್ಥವನ್ನ ಕೊಟ್ಟಾಣ. ಏನ್ ಅರ್ಥ ಕೊಟ್ಟಾನಂದ್ರ, ಮುಟ್ಟು ನಿಂತ ಮೇಲೆ ಹುಟ್ಟಿದವರೆಲ್ಲರೂ ಮುಟ್ಟಾಳ್ರು ಅಂತ. ಮುಟ್ಟು ನಿಂತಲಾರ್ದ ಯಾರು ಹುಟ್ಟಿವೇನು? ಮುಟ್ಟು ನಿಂತಾಗ ಹುಟ್ಟಿದವರೆಲ್ಲರೂ ಮುಟ್ಟಾಳರು. ಅಷ್ಟು ಸುಲಭಕ್ಕ ಪದಗಳನ್ನ ಬಳಸಬಾರ್ದು ಅನ್ನೋದಕ್ಕೆ ಉದಾಹರಣೆ ಕೊಡಾಕತ್ತೀನಿ ಅಷ್ಟೇ, ಅದು ಬಿಟ್ರೆ ಮತ್ತೇನಿಲ್ಲ. ಗಟ್ಟಿ ಮುಟ್ಟದನ್ರಿ ಇವ ಅಂತೀರಿಲ್ ನೀವು. ಏನು ಗಟ್ಟಿ ಮುಟ್ಟ? ಮುಟ್ಟ ಗಟ್ಟಿಯಾಗ ಹುಟ್ಟದವನೇ ಗಟ್ಟಿ ಮುಟ್ಟ. ಮುಟ್ಟು ಗಟ್ಟಿಯಾದಾಗ ಹುಟ್ಟಿದವನೇ ಗಟ್ಟಿ ಮುಟ್ಟ ಅಂತ. ಅಷ್ಟು ಚಲೋ ನಮ್ಮ ಕನ್ನಡ ಸಾಹಿತ್ಯ ಅದ. ಅದನ್ನ ಅಷ್ಟು ಸುಲಭಕ್ಕೆ ನನ್ನ ಕಾಯಕ ಏನ, ನಿಮ್ಮ ಕಾಯಕ ಏನಿರ್ತದ್ರಿ ಅದೇ ಅಂಥದಕ್ಕೆ ಎಲ್ಲದಕ್ಕೂ ಬಳಸ್ಕೊಂತ ಹೋದ್ವಿ ಅಂದ್ರೆ ಅದಕ್ಕೆ ಕಿಮ್ಮತ್ತ ಕಳ್ಕೊಂಡು ಹೋಗ್ತೀವಿ. ಅದಕ್ಕ ಕಾಯಕವೇ ಕೈಲಾಸ ಅಂತ ನಾವೆಲ್ಲ ಪದ ಬಳಸ್ತೀವಿ. ಕಾಯಕ ಮಾಡಿ ಬದುಕಕ್ಕೆ ಮಾಡ್ಬೇಕಾಗ್ಯದ, ಕಾಯಕದ ಹೊರತಾಗಿ ಬದುಕಿಲ್ಲ. ಆ ಕಾಯಕ ಮಾಡ್ಬೇಕಾಗಿತ್ತು ಅಂದ್ರೆ ಈ ಕಾಯ ಕೈಲಾಸ ಆಗಬೇಕು.
ಈ ಕಾಯ ಮೀನ್ಸ್ ದೇಹ. ಈ ದೇಹ ಯಾವಾಗ ಕೈಲಾಸ ಆಗುತ್ತಂದ್ರ ಕಾಯಕ ಮಾಡಿದಾಗ ಮಾತ್ರ ಇದಕ್ಕೊಂದು ಕಿಮ್ಮತ್ತು ಬರ್ತದ. ಮಡಿವಾಳಪ್ಪನವ್ರಿಗೆ ನಾವು ಯಾಕೆ ಇವತ್ತಿಗೂ ನೆನೆಸ್ಕೊಳ್ತೀವಿ ಅಂದ್ರ ಅವರು ದೇಹವನ್ನೇ ಕೈಲಾಸ ಮಾಡ್ಕೊಂಡಿದ್ರು, ಅದಕ್ಕನೆ ಕೈಲಾಸ ಮ್ಯಾಲ ಕಾಣ್ಲಿಲ್ಲ, ಕೈಲಾಸ ಕಡ್ಕೊಳ್ದಾಗ ಕಂಡಾರ ಅನ್ನೋದಕ್ಕನೆ ನಾವೆಲ್ಲ ಕಡಕೋಳ ಮಡಿವಾಳಪ್ಪನವರ ಜೀವನ ದರ್ಶನವನ್ನ ಇಲ್ಲಿ ಕೇಳ್ಕೊಂಡು ಬರ್ತಿದೀವಿ. ಅಂಥ ಎಲ್ಲ ದೊಡ್ಡ ಪರಿಕಲ್ಪನೆಯನ್ನ ಇಟ್ಕೊಂಡು ಬದುಕನ್ನ ಮಾಡಿರುವಂಥ ಎಲ್ಲ ಸಂತ ಮಹಂತ ಶರಣರ ಬಗ್ಗೆ ನೂರಾರು ವಿಚಾರಗಳನ್ನ ಪೂಜ್ಯ ಕಬೀರ ಮಹಾಸ್ವಾಮಿಗಳವರು ನಿಮ್ಮೆಲ್ಲರ ಎದುರಿಗೆ ಪ್ರಸ್ತುತವನ್ನ ಪಡಿಸ್ತಿದ್ದಾರೆ. ಈ ಮನುಷ್ಯ ಜನ್ಮ ಹೋಗೋದಕ್ಕ ಬಂದದ, ಯಾರು ಇರಾಕಂತೂ ಬಂದಿಲ್ಲ. ಇಲ್ಲೇ ಇರುತ್ತೀವಂತ ತಿಳಿದು ಮರತೀರೇನ ನಿಮ್ಮ ಗುರುತು ಅಂತ ಒಂದು ಆ ಬೋರ್ಗಿ ಆ ಸ್ವಾಮಿಗಳದೊಂದು ತತ್ವಪದ ಅದ, ನೀವೆಲ್ಲ ಕೇಳಿರುವೆ. ಇಲ್ಲೇ ಇರುತ್ತೀವಂತ ತಿಳಿದು ಮರತೀರೇನ ನಿಮ್ಮ ಗುರುತು, ಬಹಳ ಜನ ಮರೆತು ಸತ್ತು ಹೋಗ್ಯಾರ, ಸತ್ರು ಸಾಯ್ಲಿಲ್ಲ ಹೊಳ್ಳಿ ಹುಟ್ಟಿ ಬಂದಾರ ಅಂತ. ನೋಡ್ರಿ ಅವ್ರ ಪರಿಕಲ್ಪನೆ ಹೆಂಗದ. ಸತ್ರು ಸಾಯ್ಲಿಲ್ಲ, ಸತ್ರು ಹೊಳ್ಳಿ ಹುಟ್ಟಿ ಬಂದಾರ. ಏನಿದ್ರ ಅರ್ಥ? ಹುಟ್ಟು ಸಾವು ಹುಟ್ಟು ಸಾವು ಆಗಕತ್ತದ. ಯಾಕ ಹುಟ್ಟು ಸಾವು ಆಗಕತ್ತದ ಅಂದ್ರ ಹುಟ್ಟಿದಾಗ ಒಂದು ದಿವಸ ಒಳ್ಳೆ ಕೆಲಸ ಮಾಡ್ಲಿಲ್ಲ, ನಾಲ್ಕು ಮಂದಿ ಬಾಯಾಗಿಲ್ಲ, ಬರೀ ಹಲ್ಲಾಗದೀವಿ. ಬಾಯಾಗಿರೋದಕ್ಕೂ ಹಲ್ಲಾಗಿರೋದಕ್ಕೂ ಬಹಳ ವ್ಯತ್ಯಾಸ ಅದ. ಇವತ್ತ ರಾತ್ರಿ ಹೋಗ್ರಿ, ಮನ್ಯಾಗ ಹೋಗಿ ಪ್ರಸಾದ ಮಾಡ್ತೀರಿ, ಇಲ್ಲೇ ಇರ್ಬೇಕು ಪ್ರಸಾದ ಐತಲ್ಲ, ಪ್ರಸಾದ ಮಾಡ್ತೀರಿ. ಪ್ರಸಾದ ಮಾಡಿ ಮನೆಗೆ ಹೋಗಿ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಮಲ್ಕೊಂತೀರಿ ಇಲ್ಲ? ಏನ್ ಟಿವಿ ಗಿವಿ ಯಾರು ನೋಡ್ತೀರಿ? ಮಲ್ಕೊಂತೀರಿ. ಮಲ್ಕೊಳ್ಳಕ್ಕಿಂತ ಮೊದಲು ಹತ್ತು ನಿಮಿಷ ಯೋಚನೆ ಮಾಡ್ರಿ. ಏನು ಯೋಚನೆ ಮಾಡ್ರಿ ಅಂದ್ರ ಮ್ಯಾಲ ಓಣಿಯಿಂದ ಕೆಳಗ ಓಣಿತನ, ಈ ಓಣಿಯಿಂದ ಈ ಓಣಿತನ, ಎಲ್ಲರ ಹೆಸರು ನಿಮಗೆ ಗೊತ್ತಿರ್ತದ, ಎಲ್ಲರ ಮನಿತನ ನಿಮಗೆ ಗೊತ್ತಿರ್ತಾವ. ಅದ್ರ ಒಳಗ ಒಂದು ಲಿಸ್ಟ್ ಮಾಡ್ರಿ, ಒಂದು ಪಟ್ಟಿ ಮಾಡ್ರಿ. ಏನು ಪಟ್ಟಿ ಮಾಡ್ರಿ ಅಂದ್ರ ಯಾರ ಬಾಯಾಗದಾರ, ಯಾರ ಹಲ್ಲಾಗದಾರ, ಯಾರ್ಯಾರು ಬಾಯಾಗದಾರ, ಯಾರ್ಯಾರು ಹಲ್ಲಾಗದಾರ ಅಂತ ಒಂದು ಪಟ್ಟಿ ಮಾಡ್ರಿ. ಆ ಎರಡು ಪಟ್ಟಿ ಒಳಗ ಯಾರ್ಯಾರು ಬಾಯಾಗದಾರ, ಯಾರ್ಯಾರು ಹಲ್ಲಾಗದಾರ ಅಂತ ಗೊತ್ತಾಗತ್ತಲ್ಲ. ಯಾರ್ಯಾರ ಬಾಯಾಗದಾರ ಅವರೇ ಈ ಕಾಲದ ದೊಡ್ಡ ಮಹಾತ್ಮರಾಗ್ಯಾರ ಅಂತ ತಿಳ್ಕೊಳ್ರಿ. ಯಾರ್ಯಾರ ಹಲ್ಲಾಗದಾರ ಅವ್ರು ಇದ್ದು ಸತ್ತಂಗ ಅಂತ ತಿಳ್ಕೊಳ್ರಿ. ಎರಡೇ ಇಷ್ಟೇ, ಬಹಳ ದೊಡ್ಡದಿಲ್ಲ. ನೀವೇ ಹೇಳ್ತಿರ್ತೀರಿ, ಏನ್ ಹೇಳ್ತಿರ್ತೀರಿ? ಬರೀ ಸ್ವಾಮಿಗಳಾದವ್ರು ಅಷ್ಟೇ ದೊಡ್ಡ ದೊಡ್ಡ ಮಾತು ಹೇಳಲ್ಲ, ನೀವು ಹೇಳ್ತಿರ್ತೀರಿ. ಏನ್ ಹೇಳ್ತಿರ್ತೀರಿ? ನಮ್ಮ ಜೊತೆಗೆ ಏನು ಬರ್ತದ್ರಿ? ಒಂದು ಹೌದು ಒಂದು ಅಲ್ಲ ಅಂತೀರಿ. ಒಂದು ಹೌದು ಒಂದು ಅಲ್ಲ. ಯಾರು ಹೌದು ಅನಸ್ಕೊಂಡಾರ ಅವ್ರು ಸ್ವರ್ಗಕ್ಕ, ಇಲ್ಲೇ ಸ್ವರ್ಗ ನಿರ್ಮಾಣ ಆಗ್ಯದ. ಯಾರು ಅಲ್ಲ ಅನಸ್ಕೊಂಡಾರ ಅವ್ರು ಏನಾಗ್ಯಾರ ಅಂತಂದ್ರ ಹಲ್ಲಾಗದಾರ ಅಂತ ತಿಳ್ಕೊಂಡು ಬಿಡ್ರಿ. ಹಂಗ ಎಲ್ಲಾರು ಹೋಗಾಕಂತ ನಿಂತೀವಿ, ಹೋಗೋಕೆ ಸಿದ್ಧಾಗಿ ನಿಂತು ಬಿಟ್ಟಿವಿ. ಏನಾಗ್ಯದ? ಇವತ್ತ ನಂದ ಪಾಳೆ ಅದ, ನಾಳೆ ನಿಮ್ಮದದ, ನಾಳೆ ಇನ್ನೊಬ್ಬರದದ, ನಾಡ್ದು ಮತ್ತೊಬ್ಬರದದ ಅಷ್ಟೇ. ಅದ್ರ ಹೊರತಾಗಿ ಮತ್ತೇನಿಲ್ಲ. ಲೈನ್ ಹಚ್ಕೊಂಡು ನಿಂತೀವಿ. ಎದಕ್ಕ? ಸಾವಿಗೆ ಲೈನ್ ಹಚ್ಕೊಂಡು ನಿಂತೀವಿ. ಈ ಸಾವು ಬರೋಕ್ಕಿಂತ ಮೊದಲ ಪುಣ್ಯದ ಬುತ್ತಿಯನ್ನು ಸಂಗ್ರಹ ಮಾಡ್ಬೇಕಾಗ್ಯದ. ಯಾರ ಏನು ಮಾಡಿದ್ರು ಇಲ್ಲಿ ಜೀವಂತವಾಗಿರೋರು ಅದಿರಿ, ಯಾರು ಏನು ಮಾಡ್ರು, ಯಾವ ವಿದ್ಯೆ ಕಲ್ತ್ರು ಜೀವಂತವಾಗಿ ಯಾರೂ ಇಲ್ಲ. ಒಬ್ಬ ಭಾಳ ಅಡ್ಮುಟ್ಟು ಮನುಷ್ಯ ಇದ್ದ, ಕ್ರಿಮಿನಲ್ ಮನುಷ್ಯ.
ಈ ಮನುಷ್ಯ ಅಂದ್ರೆ ಕ್ರಿಮಿನಲ್. ಅವಾಗ ಗೊತ್ತಾಯ್ತು, ಏನು ಗೊತ್ತಾಯ್ತು? ನಾಳೆ ಮಧ್ಯಾಹ್ನ ಹನ್ನೆರಡಕ್ಕೆ ನಂದು ಏನದ ಸಾವದ, ಯಮರಾಯ ಬರ್ತಾನ, ನನಗೆ ಕರ್ಕೊಂಡು ಹೋಗ್ತಾನಂತ ಗೊತ್ತಾಯ್ತು. ಇವ ರಾತ್ರಿ ಎಲ್ಲ ಯೋಚನೆ ಮಾಡ್ದ. ಮುಂಜಾನೆ ಆರು ಏಳಕ್ಕೊಂದ ಪ್ಲ್ಯಾನ್ ಬಂತ್. ಏನ್ ಪ್ಲ್ಯಾನ್ ಬಂತು ಅಂದ್ರ, ಹೆಂಗಿದ್ರು ಮಠ ಮಠ ಮಧ್ಯಾಹ್ನ ಬಿಸಿಲದ, ಕಂಡಬಿಡಿ ಬಿಸಿಲದ, ಈಗ ಬ್ಯಾಸಿಗ್ಯಾಗ ನನಗೆ ಕರ್ಕೊಂಡು ಹೋಗಾಕ ಬರ್ತಾನಂದ್ರ ಚಲೋದೊಂದು ಎ ಸಿ ತರ್ಬೇಕಂತ ಎ ಸಿ ತೊಗೊಂಡು ಬಂದ. ಅದ್ರ ಜೊತೆಗೆ ಫ್ರಿಡ್ಜ್ ತೊಗೊಂಡು ಬಂದ. ಫ್ರಿಜ್ಜ ಎ ಸಿ ಎರಡೂ ಹೊತ್ಕೊಂಡು ಬಂದ ಮನ್ಯಾಗಿಟ್ಟ. ಎ ಸಿ ಫಿಟ್ ಮಾಡ್ದ, ಫ್ರಿಜ್ ಇಟ್ಟ. ಎರಡು ಇಟ್ಟ ಮ್ಯಾಲ ಮನುಷ್ಯ ಯೋಚನೆ ಮಾಡ್ದ, ಯಮರಾಯ ಬಂದ ಮೇಲೆ ಅವನಿಗೆ ಮೊದಲು ಏನು ಮಾಡಬೇಕು, ಫ್ರಿಜ್ನಿಂದ ಮಜ್ಜಿಗೆ ಕೊಡ್ಬೇಕಂತೇಳಿ. ಹನ್ನೊಂದುವರೆ ಹನ್ನೆರಡು ಆಯ್ತು. ಯಮರಾಯ ಬಂದ. ಬಂದ ಮೇಲೆ ಬಾಗ್ಲಿಗೆ ನಿಂತಿದ್ದ ಮನುಷ್ಯ. ಈ ಕ್ರಿಮಿನಲ್ ಮನುಷ್ಯ ಬಾಗಿಲಿಗೆ ನಿಂತಾಗ, ಯಪ್ಪ ನಮಸ್ಕಾರ ಬಾ ಒಳಗಂತ ಯಮರಾಯ ಕರೆದ. ಯಮರಾಯ ಗಾಬರಿ ಆಯ್ತು, ನಾ ಇವನ್ ಮನೆಗೆ ಬಂದಿನೋ ಇನ್ನು ಬ್ಯಾರೆ ಮನೆಗೆ ಹೋಗಿನಂತ. ಒಬ್ರು ನನಗೆ ಹಿಂಗೆ ಕರೆದಿಲ್ಲ, ಈ ಒಬ್ಬನೇ ಕರಿಯಾಕತ್ತಾನ, ಏನಾರ ಇರ್ಬೇಕಂತ ಹೇಳಿ ಕರೆದ. ಒಳಗೆ ಕರ್ಕೊಂಡು ಹೋಗಿ ಚಲೋ ಎ ಸಿ ಹಚ್ಚದ. ಎ ಸಿ ಹಚ್ಚಿದ ಮೇಲೆ ಅಗದಿ ತಂಪಾಯ್ತು. ಫ್ರಿಜ್ನಾಗ ಮಜ್ಜಿಗೆ ಇಟ್ಟಿದ್ದ. ಸುಮ್ಮನೆ ಮಜ್ಜಿಗೆ ಮಾಡಿರ್ಲಿಲ್ಲ, ಅದಕ್ಕೊಂದು ತಟ್ಟಕ್ಕೆ ಅರ್ಧ ಹಾಕಿದ್ದ. ಏನು ಹಾಕ್ತೀರ ಅದಕ್ಕೆ? ಜೀರಿಗೆ, ಆ, ಮತ್ತೇನು ಕರಿಬೇವ, ಕೊತ್ತಂಬರಿ, ಉಪ್ಪ, ಬೆಳ್ಳುಳ್ಳಿ ಚಲೋ ಅರ್ದು ಅದ್ರೊಳಗೆ ಹಾಕಿ ಇಟ್ಟಿದ್ದ. ಫ್ರಿಜ್ನಾಗ ತೊಗೊಂಡು ಬಂದು ಕೊಟ್ಟ. ಚಲೋ ಬೆಡ್ ರೆಡಿ ಮಾಡಿದ್ದ. ಚಲೋ ಮೆತ್ತಗ ಗಾದಿ ಇತ್ತು, ಅದರ ಮ್ಯಾಲ ಕುಂತಿದ್ದ. ಮಜ್ಜಿಗೆ ಕೊಟ್ಟ. ಮಜ್ಜಿಗೆ ಕುಡ್ದ. ಹನ್ನೆರಡಕ್ಕ ನಿದ್ದೆ ಬರಕ ಚಾಲು ಆಯ್ತು, ಮಲ್ಕೊಂಡು ಬಿಟ್ಟ. ಯಮರಾಯ ಯಾವಾಗ ಮಲ್ಕೊಂಡ, ಈ ಪಾಮರ್ ಮ- ಈ ಭಾರಿ ಕ್ರಿಮಿನಲ್ ಮನುಷ್ಯ ಏನ್ ಮಾಡ್ದ ಅಂದ್ರೆ ಒಂದು ಲಿಸ್ಟ್ ತೊಗೊಂಡು ಬಂದಿದ್ದ ಯಮರಾಯ. ಏನು ಲಿಸ್ಟ್ ತೊಗೊಂಡು ಬಂದಿದ್ದ ಅಂದ್ರೆ ಮೊದಲು ಯಾರು, ಸೆಕೆಂಡ್ ಯಾರು, ಹಿಂಗೆಲ್ಲ ಲಿಸ್ಟ್ ತೊಗೊಂಡು ಬಂದಿದ್ದ. ಅದನ್ನ ನೋಡ್ತಾನ, ಎದೆ ಧಸ್ ಅಂತ ಒಂದು ಒಮ್ಮೆ. ಮೊದಲ ಹೆಸರು ಇವಂದೇ ಅದ. ಎದ್ದ ಅಂದ್ರೆ ಯಾರಿಗೆ ಕರ್ಕೊಂಡು ಹೋಗ್ತಾನ? ನಮಗೆ ಕರ್ಕೊಂಡು ಹೋಗ್ತಾನ ಅಂತ ಹೇಳಿ ಅಂಗಡಿಗೆ ಹೋದ. ಚಲೋ ಪೆನ್ ತೊಗೊಂಡು ಬಂದ ಮ್ಯಾಲಿಂದ ಕಾಟ್ ಹಾಕದ, ಕೆಳಗೆ ಬರ್ದ, ಕೆಳಗಿಂದು ಮ್ಯಾಲ ಬರ್ದ. ಇಟ್ಟು ಕ್ರಿಮಿನಲ್ ಮನುಷ್ಯ ಇವ. ಯಮರಾಯ ನಾಲ್ಕು ತಾಸು ಬಿಟ್ಟು ಎದ್ದ. ಎದ್ದ ಮ್ಯಾಲ ಯಮರಾಯ ನೋಡ್ತಾನ ಲಿಸ್ಟ. ನೋಡಪ್ಪ, ನಾ ಫಸ್ಟಿಗೆ ನಿನಗ ಕರ್ಕೊಂಡು ಹೋಗಬೇಕಂತ ಬಂದಿದ್ದೆ, ಆದ್ರೆ ನಿನ್ನ ಸ್ವಾಗತ, ನಿನ್ನ ಮಜ್ಜಿಗೆ, ನಿನ್ನ ಎ ಸಿ, ನಿನ್ನ ಬೆಡ್ಡ, ಈ ಮಂಚ ಎಲ್ಲ ನೋಡಿ ಬಹಳ ಖುಷಿ ಆಗ್ಯದ. ಮ್ಯಾಲಿಂದ ಕೆಳಗೆ ಬರಲ್ಲ, ಕೆಳಗಿಂದ ಮ್ಯಾಲ ಬರ್ತೀನಂದವ. ಮ್ಯಾಲಿಂದ ಕೆಳಗೆ ಬರಲ್ಲ, ಕೆಳಗಿಂದ ಮ್ಯಾಲ ಬರ್ತೀನಂದ. ಯಾರು ಹೋದ್ರು ಮೊದಲಿಗೆ? ಯಾವ ಮನುಷ್ಯ ಹೋಗಬೇಕಿತ್ತು ಅದೇ ಮನುಷ್ಯನೇ ಹೋದ. ಹೇಳುವ ತಾತ್ಪರ್ಯ, ನಾವೇನು ಮಾಡಿದ್ರು ಸಾವನ್ನ ಜಯಿಸಕ್ಕಾಗಲ್ಲ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನ್ನಕ್ಕರ ಅಂತ ಅಕ್ಕ ಮಹಾದೇವಿ ವಚನವನ್ನು ಬರೀತಾಳೆ. ಹೀಗಾಗಿ ಸಾವಿಗೆ ನಾವೆಲ್ಲ ಸಿದ್ಧರಾಗಬೇಕಾಗ್ಯದ. ಮರಣವೇ ಮಹಾನವಮಿ ಅಂದಿರುವಂಥ ಶರಣ ಧರ್ಮಕ್ಕ ನಾವು ಒಪ್ಪಿಕೊಳ್ಬೇಕಾಗ್ಯದ. ಅಂಥ ಮರಣವೇ ಮಹಾನವಮಿಯಾಗಿ ನಾವು ಆಚರಿಸ್ಕೊಳ್ಬೇಕಾಗ್ಯದ. ಅಂಥ ಸಾವು ಬರೋಕ್ಕಿಂತ ಮೊದಲ ಎಲ್ಲರ ಬಾಯಾಗಿರ್ಬೇಕಾಗ್ಯದ. ಬಾಯಾಗ ಇರಬೇಕಾಗಿತ್ತು ಅಂದ್ರ ಕಡಕೋಳ ಮಡಿವಾಳಪ್ಪನವರ ಜೀವನ ನಿಮ್ಮ ತಲೆಯಾಗಿರಬೇಕು. ಆಗ ಮಾತ್ರ ನೀವು ಎಲ್ಲರ ಬಾಯಾಗ ಇರ್ತೀರಿ ಅನ್ನುವಂಥ ಮಾತನ್ನ ಈ ಒಂದು ಪ್ರಸಂಗದೊಳಗ ತಿಳಿಸಿ, ನಾನು ನಿನ್ನೆ ದಿವಸನೇ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಕಾರ್ಯಕ್ರಮಗಳು ಬಹಳ ಆಗಿರೋದ್ರಿಂದ ಬರಕ್ಕಾಗ್ಲಿಲ್ಲ. ತಮ್ಮೆಲ್ಲರಲ್ಲಿ ವಿಷಾದವನ್ನ ವ್ಯಕ್ತಪಡಿಸಿ ಪೂಜ್ಯ ಸಿದ್ಧಕಬೀರ ಮಹಾಸ್ವಾಮಿಗಳವರು ನಿಮ್ಮೆಲ್ಲರ ಮನ ಮುಟ್ಟುವ ಹಾಗೆ ಕಡಕೋಳ ಮಡಿವಾಳೇಶ್ವರ ಜೀವನ ದರ್ಶನವನ್ನ ಏನು ಹೇಳ್ತಿದ್ದಾರೆ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಪೂಜ್ಯರಿಗೆ ಒನ್ ಟೈಮ್ ಇರಲೇಬೇಕು ಅನ್ನುವಂಥ ಮಾತು ಈ ಒಂದು ಪ್ರಸಂಗದೊಳಗ ತಿಳಿಸಿ ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ ಎರಡು ಮಾತಿಗೆ ವಿರಾಮವನ್ನು ನೀಡ್ತೇನೆ. ಜೈ ಗುರು ಬಸವೇಶ್ವರ.